Hello, welcome and welcome back to my YouTube channel. ಇವತ್ತಿನ ಒಂದು ವಿಡಿಯೋ ಬಂದು ನಿಮ್ಮ ಪರ್ಸನ್ ನಿಮಗೆ ಅಂತ ಏನಾದರೂ ಒಂದು ಮೆಸೇಜಸ್ ಅನ್ನೋವಂಥದ್ದು ಕೊಡಬೇಕಾ, ಅಥವಾ ಅವ್ರಿಗೆ ಏನಾದರೂ ನಿಮ್ಮ ಮೇಲೆ ಒಂದು ಫೀಲಿಂಗ್ಸ್ ಅನ್ನುವಂಥದ್ದು ಇದೆಯಾ, ಅವ್ರಿಗೆ ಏನಾದರೂ ಒಂದು ಸಂದೇಶನ ನಿಮಗೆ ಹೇಳಬೇಕು ಅಂತ ಅಂದರೆ ಅದೇನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಆಗಿರುತ್ತೆ. ಸೊ ಇಲ್ಲಿ ನಾನು ಒಂದು ಪೈಲ್ನ ಇಟ್ಟಿದ್ದೀನಿ. ನೀವು ಈ ಒಂದು ಪೈಲಲ್ಲಿ ನಿಮಗೆ ಈ ವಿಡಿಯೋ ಏನಾದರೂ resonate ಆದರೆ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಬಹುದು. ಆ್ಯಂಡ್ ಸ್ಟಾರ್ಟ್ ಮಾಡೋಣ ಈಗ ರೀಡಿಂಗ್ನ. ಓಕೆ, ಸೊ ನಾನು ಇಲ್ಲಿ ಕಾರ್ಡ್ನ ಶಫಲ್ ಮಾಡಬೇಕಾದ್ರೆ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ತಾ ಇರಿ, ಸೊ that ನನಗೆ ಎನರ್ಜಿ ಪಿಕ್ ಮಾಡೋದಕ್ಕೆ ಈಸಿ ಆಗುತ್ತೆ. The Chariot, the Emperor, okay, Eight of Swords. ಎರಡು ಮೇಜರ್ ಕಾರ್ಡ್ ಆ್ಯಂಡ್ ಒಂದು ಮೈನರ್ ಕಾರ್ಡ್ ಬಂದಿದೆ ಇಲ್ಲಿ ನಿಮಗೆ. ಆ್ಯಂಡ್ ಅವ್ರ ಫೀಲಿಂಗ್ಸ್ ಏನು ಅಂತ ನೋಡೋಣ. Emotional baggage, holding on. Okay, and ಅವ್ರ ಕಡೆಯಿಂದ ಏನಾದರೂ ಮೆಸೇಜಸ್ ಇದೆಯಾ ಅಂತ ಅಂದ್ಬಿಟ್ಟು ನೋಡೋಣ. Unsatisfied, new chapter. Okay, ನಿಮ್ಮ ನಿಮಗೆ ಏನು ಫೀಲ್ ಆಗ್ತಾ ಇದೆ, ನಿಮಗೆ ಈ ಪರ್ಸನ್ ಮೇಲೆ ಫೀಲಿಂಗ್ಸ್ ಏನು ಹೇಗಿದೆ ಅಂತ ಅಂದ್ಬಿಟ್ಟು ನೋಡೋಣ. ನಿಮ್ಮ ಫೀಲಿಂಗ್ಸ್ ಯಾವ ಥರ ಇದೆ ಅಂತ. Mixed signals, criticising, indecision. Okay, so ಈ ಒಂದು ವಿಡಿಯೋ ತುಂಬ ಚೆನ್ನಾಗಿ resonate ಯಾರಿಗಾಗುತ್ತೆ ಅಂತ ಅಂದರೆ, ಕನ್ಫ್ಯೂಷನಲ್ಲಿ, ತುಂಬ ಕನ್ಫ್ಯೂಷನಲ್ಲಿದ್ದೀರಾ ಅಂಥವ್ರಿಗೆ ಈ ಒಂದು ವಿಡಿಯೋ ತುಂಬಾ resonate ಅನ್ನುವಂಥದ್ದು ಆಗುತ್ತೆ. ಯಾಕೆ ಅಂತ ಅಂದರೆ ಇಲ್ಲಿದ್ದ ಚಾರಿಯೇಟ್ ಕಾರ್ಡ್ ಇದೆ, ಓಕೆನಾ. ಸೊ ಈ ಒಂದು ಚಾರಿಯೇಟ್ ಬಂದು ಅವನನ್ನ ಫ್ಯಾಮಿಲಿನೆಲ್ಲ ಬಿಟ್ಟು ಅವನು ಮುಂದೆ ಬರ್ತಿದ್ದಾನೆ, ಆಯಿತಾ. ಅವನ ಲೈಫ್ನ ಅವನು ನೋಡ್ಕೊಳ್ಳೋದಕ್ಕೆ ಬರ್ತಿದ್ದಾನೆ. ಆದರೆ ಆ ಪರ್ಸನ್ಗೆ ಒಂದು ಕನ್ಫ್ಯೂಷನ್ ಅನ್ನುವಂಥದ್ದಿದೆ, ನಾನು ಯಾವ ಡೈರೆಕ್ಷನಲ್ಲಿ ಹೋಗಬೇಕು ಅಂತ ಅಂದ್ಬಿಟ್ಟು. ಅಂದರೆ ನಿಮ್ಮ ವ್ಯಕ್ತಿಗೂ ಕೂಡ ಅಷ್ಟೇ ಡಿಸಿಷನ್ ಮಾಡೋದಕ್ಕೆ ಅಂತ ಆಗ್ತಾ ಇಲ್ಲ. ಅವರು ತುಂಬ ಕನ್ಫ್ಯೂಷನಲ್ಲಿದ್ದಾರೆ. ಅವ್ರವ್ರ ಫ್ಯಾಮಿಲಿನ ಬಿಟ್ಟು ನಿಮ್ಮ ಹತ್ರ ಬರಬೇಕಾ, ಅಥವಾ ಅವ್ರ ಫ್ಯಾಮಿಲಿ ಜೊತೆನೇ ನಿಮ್ಮನ್ನ ಬ್ಯಾಲೆನ್ಸ್ ಮಾಡಬೇಕಾ, ಅಥವಾ ಅವರು ಮಾಡ್ತಾ ಇರೋದು ಕರೆಕ್ಟಾ ತಪ್ಪಾ, ಈ ಥರ ತುಂಬ ಕನ್ಫ್ಯೂಷನಲ್ಲಿ ಇರೋ ಅಂಥದ್ದು ಈ ಪರ್ಸನ್. ಸೊ ಕಂಪ್ಲೀಟ್ಲಿ ಲೈಕ್ ಅವರು ಕೂಡ ಎಮೋಷನಲಿ ಡಿಸ್ಟರ್ಬ್ ಆಗಿದ್ದಾರೆ, ಅವರು ಕೂಡ ಕನ್ಫ್ಯೂಷನಲ್ಲಿದ್ದಾರೆ. ಅವ್ರಿಗೆ ಅನ್ನಿಸ್ತಾ ಇದೆ ಲೈಕ್ ನಾನು ತುಂಬಾ ಮಾಡ್ತಿರೋದು ಕರೆಕ್ಟಾ ತಪ್ಪಾ ಅಂತ ಅಂದ್ಬಿಟ್ಟು ಅವರು ಯೋಚನೆ ಮಾಡೋಂಗೆ ಆಗಿದೆ. ಆ್ಯಂಡ್ ಈ ಪರ್ಸನ್ಗೆ ಬಂದು ಕೆಲವೊಂದು ಆ್ಯಟಿಟ್ಯೂಡ್ ಅಂತ ಇದೆ, ಸ್ವಲ್ಪ ಈಗೋ ಪ್ರಾಬ್ಲಮ್ ಇದೆ. ನಾನು ಹೇಳಿದ್ದೆ ಕರೆಕ್ಟು, ನಾನು ಮಾಡಿದ್ದೆ ಕರೆಕ್ಟು, ನಾನು ನಿನಗೆ ಮೆಸೇಜ್ ಮಾಡಿದಾಗ ನಾ ನೀನು ಅದನ್ನು ರಿಪ್ಲೈ ಮಾಡಬೇಕು ಹೊರ್ತು ನೀನಾಗಿ ನೀನು ನನಗೆ ಕಾಲ್ ಮೆಸೇಜ್ ಮಾಡಬಾರ್ದು. ಈ ಥರ ಕೆಲವೊಂದು ಆ್ಯಟಿಟ್ಯೂಡ್, ಒಂದು ಸ್ಟಬಾನ್ ನೇಚರ್, ಒಂದು ಹಠಮಾರಿ ಸ್ವಭಾವ ಅನ್ನೋ ಅಂಥದ್ದು ಈ ಪರ್ಸನ್ಗೆ ಇದೆ. ಆ್ಯಂಡ್ ಈ ಪರ್ಸನ್ ಬಂದು ತುಂಬ ಪ್ರಾಕ್ಟಿಕಲಿ ಯೋಚನೆ ಮಾಡ್ತಾರೆ. ನಿಮ್ಮ ಒಂದು ಎಮೋಷನ್ಸ್ ಅವ್ರಿಗೆ ಅರ್ಥ ಆಗಲ್ಲ. ಓಕೆ, ಆ್ಯಂಡ್ ಅವ್ರಿಗೆ ಅನ್ನಿಸ್ತಾ ಇದೆ ಲೈಕ್ ಅವರೇ ಏನೋ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಬಲುಪಶಿ ಆದೆ, ನಾನೇ ನಾನೇ ಈ ಈ ಪರ್ಸನ್ ಹತ್ರ ಸುಮ್ಮನೆ ಹೋಗಿ ಹೋಗಿ ತಗ್ಲಾಕೊಂಡೆ, ನಾನೇ ಕರೆಕ್ಟ್ ಇಲ್ಲ ಅಂತ ಅಂದ್ಬಿಟ್ಟು ಅವರೇ ಅವ್ರನ್ನ ಒಂದು ವಿಕ್ಟಿಮ್ ಆಗಿ ಫೀಲ್ ಮಾಡ್ತಿದ್ದಾರೆ. ನಾನೇ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಸ್ಟಕ್ ಆಗೋದೆ, ನಾನು ಈ ಪರ್ಸನ್ ನನಗೆ ಕರೆಕ್ಟ್ ಅಲ್ಲ ಅಂತ ಅಂದ್ಬಿಟ್ಟು ಅವರು ಸ್ವಲ್ಪ ನೆಗೆಟಿವ್ ವೈಬ್ರೇಷನ್ನ ಕಳಿಸ್ತಾ ಇದ್ದಾರೆ ಇಲ್ಲಿ. ಓಕೆ, ಆ್ಯಂಡ್ ಆ ಪರ್ಸನ್ನು ಕೆಲವೊಂದು ಎಮೋಷನಲ್ ಬ್ಯಾಗೇಜಸ್ನ ಅಂತ ಇಟ್ಕೊಂಡಿದ್ದಾರೆ. ಓಕೆ, ನೀವು ಹೇಳಿದ ಮಾತಾಗಿರ್ಬೋದು ಅಥವಾ ಅವರ ಫ್ಯಾಮಿಲಿ ಕಡೆಯಿಂದ ಆಗಿರಬಹುದು, ಅವ್ರಿಗೆ ಸ್ವಲ್ಪ ಅದು ಹರ್ಟ್ ಅನ್ನೋವಂಥದ್ದು ಆಗ್ತಾ ಇದೆ. ಅವ್ರಿಗೀಗ ಒಂದು ಸ್ವಲ್ಪ ಸ್ಪೇಸ್ ಬೇಕು, ಅವ್ರಿಗೆ ಆದಂತಹ ಸ್ಪೇಸ್ ಬೇಕು. ಅವ್ರು ಯಾರ ಹತ್ರ ಮಾತಾಡೋಕ್ಕೆ ಇಷ್ಟಪಡಲ್ಲ, ಯಾರ ಹತ್ರನೂ ಕೂಡ ಅವರು ಅವರ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಏನೇ ಕಷ್ಟ ಬಂದರೂ ಕೂಡ ಈ ವ್ಯಕ್ತಿನೇ ಅದನ್ನು ರಿಸಾಲ್ವ್ ಮಾಡ್ಕೋಬೇಕು, ಇವರೇ ಅದನ್ನೆಲ್ಲ ನಿಭಾಯಿಸ್ಬೇಕು, ಈ ಥರ ಒಂದು ಮನಸ್ಥಿತಿಯಲ್ಲಿ ಈ ಪರ್ಸನ್ ಇದ್ದಾರೆ. ಅವ್ರಿಗೆ ಆದಂಥ ಕೆಲವೊಂದು ಕಷ್ಟ ಸುಖಗಳನ್ನ ಅವ್ರು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ಅವರೇ ಅದನ್ನ ಅನುಭವಿಸ್ತಾರೆ. ಅವರಷ್ಟು ಎಕ್ಸ್ಪ್ರೆಸಿವ್ ಅಲ್ಲ. ಸೊ ಅವ್ರಿಗೆ ಒಂದು ಸ್ವಲ್ಪ ಅವ್ರು ಅಲೋನ್ ಆಗಿರ್ಬೇಕು ಅಂತ ಅನಿಸ್ತಿದೆ. ಯಾರೂ ಬೇಡ ಈ ಒಂದು ಟೈಮಲ್ಲಿ, ನಾನೊಬ್ಬ ಸಮಾಧಾನವಾಗಿ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋಣ, ನನಗೆ ಈ ಒಂದು ಸೊಸೈಟಿಯಲ್ಲಿ ಯಾರೂ ನನಗೆ ನನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ ಅನ್ನೋ ಒಂದು ಫೀಲಿಂಗಲ್ಲಿ ಆ ಪರ್ಸನ್ ಇದ್ದಾರೆ. And and I need some time to think about it. ನೀವೇನಾದರೂ ಅವ್ರಿಗೆ ಕಾಲ್ ಮೆಸೇಜಸ್ ಏನಾದರೂ ಮಾಡ್ತಿದ್ರೆ ಅಥವಾ ಏನಾದರೂ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಇದ್ದರೆ ಅವ್ರು ಅಂತಿದ್ದಾರೆ ಹೋಲ್ಡ್ ಆನ್, ವೆಯ್ಟ್ ಮಾಡು, ನನಗೆ ಸ್ವಲ್ಪ ನನಗೆ ಆದಂಥ ಒಂದು ಟೈಮ್ ಬೇಕು, ನಾನೀಗ ನಿನ್ನ ಹತ್ರ ನನ್ನ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ. ಆಮೇಲೆ ಈ ಪರ್ಸನ್ ಬಂದು ಈ ಒಂದು ಕನ್ಫ್ಯೂಷನ್ ಇದೆ, ಆ ಒಂದು ಕನ್ಫ್ಯೂಷನಿಂದ ಈ ಪರ್ಸನ್ ಹೊರಗಡೆ ಬಂದು ನಿಮಗೆ ಒಂದು ಕ್ಲಾರಿಟಿ ಅನ್ನುವಂಥದ್ದು ಕೊಡ್ತಾ ಇಲ್ಲ. ಅವರು ಅವ್ರ ಕಡೆಯಿಂದ ಕೆಲವೊಂದು ಮಿಕ್ಸ್ಡ್ ಸಿಗ್ನಲ್ಸ್ ಬರ್ತಾ ಇದೆ. ನಿಮ್ಮ ಫೀಲಿಂಗ್ಸ್ ಏನಾಗಿದೆ ಅಂದರೆ ಈ ಪರ್ಸನ್ ಇಲ್ಲ ಒಂದು do or die decision ಥರ ಮಾಡಬೇಕು, ಬಟ್ ಇವ್ರು ಯಾಕೆ ಈ ಥರ ಮಿಕ್ಸ್ಡ್ ಸಿಗ್ನಲ್ಸ್ ಕೊಡ್ತಿದ್ದಾರೆ? ಕೆಲವೊಂದ್ಸರಿ ಬರ್ತಾರೆ, ಮಾತಾಡ್ತಾರೆ, ಮತ್ತೆ ಹೋಗ್ತಾರೆ, ಕೆಲವೊಂದ್ಸರಿ ಫ್ಲರ್ಟ್ ಮಾಡ್ತಾರೆ, ಮತ್ತು ನಾನು ಸುಮ್ಮನೆ ಎಲ್ಲೋ ಮೂಲೆಯಲ್ಲಿದ್ದರೆ ನನ್ನನ್ನು ನೋಡೋಂಗೆ ಬರ್ತಾರೆ, ನನ್ನ ಯಾಕೆ ಸ್ಪೈ ಮಾಡ್ತಿದ್ದಾರೆ ಅಂದರೆ ನನ್ನನ್ನು ಯಾಕೆ ಇಷ್ಟೆಲ್ಲ ಕೇರ್ ಮಾಡ್ತಿದ್ದಾರೆ, ಒಂದೊಂದ್ಸರಿ ಮಾತೇ ಆಡಲ್ಲ, ಒಂದೊಂದ್ಸರಿ ನನ್ನನ್ನು ಮೀಟ್ ಮಾಡಲ್ಲ, ಮೆಸೇಜ್ ಮಾಡಲ್ಲ, ಈ ಥರ ಕೆಲವೊಂದು ಮಿಕ್ಸ್ಡ್ ಸಿಗ್ನಲ್ಸ್ ಯಾಕೆ ಈ ಪರ್ಸನ್ ನನಗೆ ಕಳಿಸ್ತಿದ್ದಾರೆ ಅಂತ ಅಂದ್ಬಿಟ್ಟು ನೀವು ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಕಡೆಯಿಂದ ನೀವು ಕ್ಲಾರಿಟಿ ಆಗಿದ್ದೀರಾ, ನೀವು ಕೂಡ ಕ್ಲಾರಿಟಿ ಆಗಿಲ್ಲ, ನಿಮಗೂ ಕೂಡ ಏನು ಮಾಡಬೇಕು ಅಂತ ಒಂದು ಡಿಸಿಷನ್ ಅನ್ನುವಂಥದ್ದು ನಿಮಗೂ ಸಿಗ್ತಾ ಇಲ್ಲ. ನಿಮ್ಗೆ ಅನಿಸ್ತಿದೆ ಎಲ್ಲೋ ನಾನೇ ಮಿಸ್ಟೇಕ್ ಮಾಡಿದೆ, ಅದಕ್ಕೆ ನನ್ನಿಂದನೇ ಈ ಪರ್ಸನ್ನು ದೂರ ಹೋದರು, ನಾನೇ ಎಲ್ಲೋ ಕರೆಕ್ಟ್ ಇಲ್ಲ ಅಂತ ಅಂದ್ಬಿಟ್ಟು ನೀವು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀರಾ. ನಿಮ್ಮ ಬಗ್ಗೆ ನಿಮಗೇನೆ ಒಂದು ಇನ್ಸೆಕ್ಯೂರಿಟಿ ಇದೆ. ನೀವು ಅನ್ಕೊಳ್ತಾ ಇದ್ದೀರಾ ಲೈಕ್ ಆ ಪರ್ಸನ್ ಬಂದು ತುಂಬ ಒಳ್ಳೆಯವರು, ಆದರೆ ನಾನೇ ಕರೆಕ್ಟ್ ಅಲ್ಲ, ಯಾಕೆ ಅಂದರೆ ನಾನೇ ಏನೋ ತಪ್ಪು ಮಾಡ್ತಿದ್ದೀನಿ, ನಾನೇ ಅವ್ರನ್ನ ಅರ್ಥ ಮಾಡ್ಕೊಳ್ತಿಲ್ಲ ಅಂತ ಅಂದ್ಬಿಟ್ಟು ನಿಮಗೆ ಫೀಲ್ ಆಗ್ತಿದೆ, ನಿಮಗೆ ಡಿಸಿಷನ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಆದರೆ ಈ ಪರ್ಸನ್ ಏನು ಮಾಡ್ತಿದ್ದಾರೆ, ಅವ್ರಿಗೆ ಈಗ ಒಂದು ರಿಲೇಷನ್ಶಿಪ್ನ ಹ್ಯಾಂಡಲ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಆ ವ್ಯಕ್ತಿ ಇಲ್ಲ. And he is not happy with you first of all. ಅವ್ರು ನಿಮ್ಮ ಜೊತೆ ಏನೂ ಖುಷಿಯಾಗಿಲ್ಲ. ಇಲ್ಲಿ ನೋಡಿ, I was not happy the way things were going ಅಂದರೆ ಅವರು ಕೂಡ ಸ್ಯಾಟಿಸ್ಫೈಡ್ ಆಗಿಲ್ಲ. ಯಾಕೆ ಅಂದರೆ ಅವರು already I am trying to move on, ಅವರು ಒಂದು ಹೊಸ ಚಾಪ್ಟರ್ನ ಸ್ಟಾರ್ಟ್ ಮಾಡಿದ್ದಾರೆ, ನಿಮ್ಮನ್ನ ಬಿಟ್ಟು ಅವರು ಇನ್ನೊಂದು ಲೈಫ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಮೂವ್ ಆನ್ ಆಗಬೇಕು ಅಂತಲೂ ಇದೆ. ಆ್ಯಂಡ್ ಆ ಪರ್ಸನ್ಗೆ ಒಂಥರ ಕನ್ಫ್ಯೂಷನ್ ಅನ್ನುವಂಥದ್ದು ಕೂಡ ಇದೆ, ಮೂವ್ ಆನ್ ಆದರೆ ಕರೆಕ್ಟಾ ಅಥವಾ ನಾನು ಈ ಪರ್ಸನ್ ಜೊತೆ ಇರೋದು ಕರೆಕ್ಟಾ ಅಂತ ಅಂದ್ಬಿಟ್ಟು. ಆಮೇಲೆ ಅವರ ಬಿಹೇವಿಯರ್ ಕೂಡ ಅವ್ರಿಗೆ ಇಷ್ಟ ಆಗ್ತಿಲ್ಲ. ಅವರು ಕೂಡ ಏನೇನು ನಡೀತಾ ಇದೆ ನಿಮ್ಮ ಮತ್ತು ಅವರ ಮಧ್ಯೆ ಈಗ ಒಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿರ್ಬೋದು ಅಥವಾ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಆಗಿರಬಹುದು, ಈ ಥರ ಒಂದು ಸಿಚುವೇಶನ್ ಈ ಪರ್ಸನ್ಗೂ ಕೂಡ ಇಷ್ಟ ಆಗ್ತಾ ಇಲ್ಲ. ಈ ಒಂದು ರಿಲೇಶನ್ಶಿಪ್ ಈ ಥರ ಹೋಗ್ತಾ ಇರೋದು ಈ ಪರ್ಸನ್ಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋ ಅಂಥದ್ದು ಇಲ್ಲ. ಸೊ ಈ ಪರ್ಸನ್ ಬಂದು ಆ್ಯಕ್ಚುಲಿ ಇವರು ಕನ್ಫ್ಯೂಷನಲ್ಲಿದ್ದಾರೆ, ಮೂವ್ ಆನ್ ಆಗಬೇಕು ಅಂತ ಅಂದ್ಕೊಳ್ತಿದ್ದಾರೆ, ಮತ್ತೆ ರಿಲೇಷನ್ಶಿಪ್ಪಲ್ಲಿ ನಾನು ಮಾಡ್ತಿರೋದೇ ಕರೆಕ್ಟ್ ಅಲ್ಲ ಅಂತ ಅವ್ರಿಗೆ ಅವರೇ ತಪ್ಪು ತಿಳ್ಕೊಳ್ತಿದ್ದಾರೆ. ಅವ್ರಿಗೂ ಒಂದೊಂದು ಸರಿ ಇನ್ಸೆಕ್ಯೂರಿಟಿ ಅನ್ನೋವಂಥದ್ದು ಕಾಡ್ತಾ ಇದೆ, ನಾನೇ ಸರಿ ಇಲ್ವೇನೋ ಅನ್ನೋ ಅಂಥದ್ದು. ಆದರೆ ಆ ಪರ್ಸನ್ಗೆ ಯಾವುದೋ ಒಂದು ಕ್ಲಾರಿಟಿ ಇಲ್ಲದೆ ಇರೋದು ಇಲ್ಲಿ ಪ್ರಾಬ್ಲಮ್ ಅನ್ನುವಂಥದ್ದು ಆಗ್ತಾ ಇದೆ. ಆ್ಯಂಡ್ ಆ ಪರ್ಸನ್ ಅನ್ಕೊಳ್ತಾರೆ, ನಾನು ಈ ವ್ಯಕ್ತಿನ ಬಿಟ್ಟು ಮುಂದಕ್ಕೆ ಮೂವ್ ಆನ್ ಆಗ್ಬಿಡೋಣ ಅಂತ ಅವರು ಫೀಲ್ ಮಾಡ್ತಾರೆ. I am trying to move on. ಈ ಈ ಒಂದು ನ್ಯೂ ಚಾಪ್ಟರ್ ಅನ್ನುವಂಥದ್ದು ನಿಮಗೆ ಕಾಣಿಸ್ತಿದೆ ಅಲ್ಲ, ಈ ಪರ್ಸನ್ ನಿಮ್ಮನ್ನ ಬಿಟ್ಟು ಒಂದು ಹೊಸ ಚಾಪ್ಟರ್ನ ಸ್ಟಾರ್ಟ್ ಮಾಡೋಣ ಅಂತ ಅವ್ರು ಅನ್ಕೊಳ್ತಾರೆ. ಆದರೆ ಸ್ಟಕ್ ಆಗೋಗಿದ್ದಾರೆ. ನಿಮ್ಮ ಒಂದು ಪ್ರೀತಿ ಅಥವಾ ನೀವು ತೋರಿಸಿದ ಪ್ರೀತಿ ಅಥವಾ ಅವರು ನಿಮ್ಮ ಜೊತೆ ನಡ್ಕೊಂಡಂಥ ರೀತಿ ಅವ್ರಿಗೆ ಅವರ ಫ್ಯಾಮಿಲಿ ಜೊತೆ ಮೂವ್ ಆನ್ ಆಗೋಕ್ಕೋ ಅಥವಾ ಅವರ ಒಂದು ಸೋಷಿಯಲ್ ಸರ್ಕಲಲ್ಲಿ ಮೂವ್ ಆನ್ ಆಗೋದಕ್ಕೋ ಅವ್ರಿಗೆ ಕಷ್ಟ ಆಗ್ತಾ ಇದೆ. ಆದರೆ ಅವರು ಸ್ಯಾಟಿಸ್ಫೈಡ್ ಅಂತೂ ಇಲ್ಲ, ಅವರು ನಿಮ್ಮನ್ನ ಬಿಟ್ಟು ಹೋಗಿರೋದಕ್ಕೆ ಅವ್ರೇನು ಖುಷಿಯಾಗಿಲ್ಲ ಅಂಡ್ ಅಂದ್ಬಿಟ್ಟು ಆ ಪರ್ಸನ್ನೇ ನಿಮ್ಮ ಜೊತೆ ಇರಬೇಕು ಅಂತನೂ ಇಲ್ಲ. ಅವ್ರದ್ದೇ ಆದಂಥ ಒಂದು ಕೆಲವೊಂದು ಕನ್ಫ್ಯೂಷನ್ಸ್ ಅನ್ನುವಂಥದ್ದು ತುಂಬಾ ಕಾಡ್ತಾ ಇರೋವಂಥದ್ದು. ಆ್ಯಂಡ್ ನಿಮ್ಗೆ ಅನ್ನಿಸ್ತಾ ಇದೆ like criticising your partner is driving them away, focus on their good qualities. ನೀವು ಕೂಡ ಕೆಲವೊಂದು ಸರಿ ಆ ವ್ಯಕ್ತಿ ಸರಿ ಇಲ್ವೇನೋ, ಅವ್ರಿಗೆ ಥರ್ಡ್ ಪಾರ್ಟಿ ಯಾರೋ ಇರಬೇಕು, ಅಥವಾ ಇವ್ರು ನನ್ನ ಕಾಲ್ ಮೆಸೇಜ್ ಮಾಡ್ತಿಲ್ಲ ಅಂತ ಅಂದರೆ ಈ ಪರ್ಸನ್ ಇನ್ಯಾರ ಹತ್ರನೂ ಮಾತಾಡ್ತಿರ್ಬೇಕು ಅಂತ ನೀವು ಈ ವ್ಯಕ್ತಿ ಬಗ್ಗೆ ಕೆಲವೊಂದ್ಸರಿ ನೆಗೆಟಿವ್ ಆಗಿ ಯೋಚನೆ ಮಾಡೋದು ಕೂಡ ಅವ್ರಿಗೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಮೇಲೆ ಇರುವಂಥ ಫೀಲಿಂಗ್ಸು ತುಂಬ ಕಮ್ಮಿ ಆಗ್ತಾ ಇದೆ ಡೇ ಬೈ ಡೇ. ಆ್ಯಂಡ್ ಅವರು ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ನೀವು ಕೂಡ ಆ ಪರ್ಸನ್ನ ಹಂಡ್ರೆಡ್ ಪರ್ಸೆಂಟೇಜ್ ಬಿಲೀವ್ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ನಿಮ್ಮ ನಿಮಗೂ ಒಂದು ಅನ್ನಿಸ್ತಾ ಇದೆ, ಎಲ್ಲೋ ನಾನು ಮಿಸ್ಟೇಕ್ ಮಾಡ್ತಿದ್ದೀನೇನೋ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಹೆಂಗಾಗಿದೆ ಅಂತ ಅಂದರೆ, ನೀವು ಕೂಡ ಒಂದು ಸ್ಟೇಜ್ ಸ್ಟೇಜಲ್ಲಿದ್ದೀರಾ, ಲೈಕ್ ನಾನೇ ಎಲ್ಲೋ ರಾಂಗ್ ಮಾಡ್ತಿದ್ದೀನಿ, ನಾನೇ ಸರಿ ಇಲ್ವೇನೋ ಅಂತ ಅಂದ್ಬಿಟ್ಟು ನೀವು ಅಂದ್ಕೊಳ್ತಿದ್ದೀರಾ. ಆ ವ್ಯಕ್ತಿಗೂ ಅನ್ನಿಸ್ತಿದೆ ನಾನೇ ಕರೆಕ್ಟ್ ಇಲ್ವೇನೋ, ನಾನು ಆ ಪರ್ಸನ್ಗೆ ಆ ಪರ್ಸನ್ ಜೊತೆ ಇದ್ದರೆ ನಾನು ಅವ್ರಿಗೆ ಖುಷಿ ಕೊಡಲ್ವೇನೋ ಅಂತ ಅಂದ್ಬಿಟ್ಟು ಅವರು ಅಂದ್ಕೊಳ್ತಿದ್ದಾರೆ. ಆದರೆ ಆ ಪರ್ಸನ್ ಈ ಈಗೋ ಅನ್ನೋ ಅಂಥದ್ದಿದೆ, ಆ್ಯಟಿಟ್ಯೂಡ್ ಅನ್ನೋ ಅಂಥದ್ದಿದೆ. ಅವರಾಗೆ ಅವರು ಒಂದು ಸ್ಟೆಪ್ ಇಳಿದು ನಿಮ್ಮ ಹತ್ರ ಬಂದು ಒಂದು ಕ್ಲಾರಿಟಿ ಕೊಟ್ಟರೆ ನಿಮ್ಮ ಒಂದು ಸಿಚುವೇಶನ್ ಅನ್ನುವಂಥದ್ದು ತುಂಬ ಬೇಗ ಸರಿ ಹೋಗ್ಬಿಡುತ್ತೆ. ಬಟ್ ಆ ಪರ್ಸನ್ ಆ ಥರ ಮಾಡ್ತಾ ಇಲ್ಲ. ಅವರು ಅವ್ರದ್ದೇ ಆದಂಥ ಒಂದು ಕೊರಗು, ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಯೋಚನೆ, ಅವ್ರದ್ದೇ ಒಂದು ಕಷ್ಟ ಸುಖ, ಅವ್ರದ್ದೇ ಪ್ರಾಬ್ಲಮ್ಸ್ ಅವರು ಅದೇ ಅದು ಅದನ್ನ ಯಾವುದನ್ನೂ ಕೂಡ ಆ ಪರ್ಸನ್ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಳ್ತಾ ಇಲ್ಲ. ಆ ಒಂದು ಎಕ್ಸ್ಪ್ರೆಸ್ ಮಾಡ್ಕೊಳ್ದೇ ಇರೋದ್ರಿಂದ ಆ ಪರ್ಸನ್ಗೂ ಅನ್ನಿಸ್ತಾ ಇದೆ ನಾನು ಏನೋ ತಪ್ಪು ಮಾಡ್ತಿದ್ದೀನಿ ಅಂತ, ಅವ್ರಿಗೂ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋ ಅಂಥದ್ದು ಇಲ್ಲಿಲ್ಲ. ಸೊ ಈ ಪರ್ಸನ್ಗೆ ಫೀಲ್ ಆಗ್ತಾ ಇರೋದು ಅವ್ರಿಗೆ ಒಂದು ಸ್ವಲ್ಪ ಟೈಮ್ ಬೇಕಾಗಿದೆ, ಓಕೆನಾ? ಅವ್ರಿಗೆ ಆದಂಥ ಕೆಲವೊಂದು ಸ್ಪೇಸ್ ಬೇಕಾಗಿದೆ. ಅವ್ರ ಅವ್ರನ್ನ ನೀವು ಸುಮ್ಮನೆ ಅವ್ರ ಪಾಡು ಅವ್ರನ್ನ ಇರೋದಕ್ಕೆ ಬಿಟ್ಟರೆ ಈ ಪರ್ಸನ್ಗೆ ರಿಯಲೈಸೇಷನ್ ಅನ್ನುವಂಥದ್ದು ಆಗುತ್ತೆ. ಅವರು ಒಂದು ಕನ್ಫ್ಯೂಷನಿಂದ ಹೊರಗಡೆ ಬಂದು ಅವ್ರ ಲೈಫಲ್ಲಿ ಏನು ಮಾಡಬೇಕು ಅನ್ನೋ ಒಂದು ಮನಸ್ಥಿತಿಗೆ ಈ ಪರ್ಸನ್ ಬರ್ತಾರೆ. ಆದರೆ ನೀವು ಅವ್ರಿಗೆ ಏನಾದರೂ ಕಾಲ್ ಮೆಸೇಜ್ ಮಾಡೋದು, ಅವ್ರು ಬ್ಲಾಕ್ ಮಾಡಿದರೂ ಕೂಡ ಅವ್ರಿಗೆ ನೀವು ಕಾಲ್ ಮಾಡೋದು, ಅಥವಾ ಅವ್ರ ಫ್ರೆಂಡ್ಸ್ಗಳ ಹತ್ರ ಹೋಗಿ ಮಾತಾಡೋ ಅಂಥದ್ದು, ಅವ್ರ ಬಗ್ಗೆ ತಿಳ್ಕೊಳ್ಳೋ ಅಂಥದ್ದು, ಈ ಥರ ಮಾಡಿ ಮಾಡಿ ಅವರ ಒಂದು ಸ್ಪೇಸ್ ಏನಿದೆ ಅಂದರೆ ಅವ್ರಿಗೆ ಒಂದು ಇಂಡಿಪೆಂಡೆನ್ಸಿ, ಒಂದು ಲೋನ್ಲಿನೆಸ್ ಬೇಕು. ಈಗ ನೀವು ಅದನ್ನು ಕೊಡದೇ ಇರೋದ್ರಿಂದ ಆ ಪರ್ಸನ್ಗೆ ನೀವು ಅಂತ ಅಂದರೆ ಇರಿಟೇಷನ್ ಆಗೋ ಥರ ಮಾಡ್ತಾ ಇದ್ದೀರಾ ಡೇ ಬೈ ಡೇ. ಆ ಪರ್ಸನ್ಗೆ ಸ್ವಲ್ಪ ಟೈಮ್ ಕೊಡಿ, ಅವ್ರ ಅವ್ರಿಗೆ ಸಮ್ ಟೈಮ್, ಇಷ್ಟೇ ಇಷ್ಟು ಒಂದು ಸ್ವಲ್ಪ ಟೈಮ್ ಅವ್ರಿಗೆ ಒಂದು ರಿಯಲೈಸೇಷನ್ ಆಗೋದಕ್ಕೆ ನೀವು ಕೊಟ್ಟರೆ ಈ ಒಂದು ರಿಲೇಷನ್ಶಿಪ್ಪು ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ನಿಮಗೆ ಕ್ಲಾರಿಟಿ ಅನ್ನೋವಂಥದ್ದು ಸಿಗುತ್ತೆ. ಅವ್ರ ಕಡೆಯಿಂದ ಬರ್ತಾ ಇರೋವಂತಹ ಮಿಕ್ಸ್ಡ್ ಸಿಗ್ನಲ್ಸ್ ನಿಮಗೆ ಈಗ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ, ನಿಮಗೆ ಡಿಸಿಷನ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಈ ಪರ್ಸನ್ ಮೂವ್ ಆನ್ ಆಗಿದ್ದಾರಾ, ಸ್ಟೇ ಆಗಿದ್ದಾರಾ, ಏನಾಗ್ತಿದ್ದಾರೆ ಅಂತ ಅಂದ್ಬಿಟ್ಟು. ಬಟ್ ಆ ಪರ್ಸನ್ನು ಮೂವ್ ಆನ್ ಆಗಬೇಕು ಅಂತಲೂ ಇದೆ, ಅಥವಾ ನಿಮ್ಮ ಹತ್ರ ಬರಬೇಕು ಅಂತಲೂ ಇದೆ. ಆದರೆ ಆ ಒಂದು ಕನ್ಫ್ಯೂಷನಲ್ಲಿ ಇದ್ದಾರೆ ಅವರು, ಅವ್ರಿಗೆ ಡಿಸಿಷನ್ ಮಾಡೋದಕ್ಕೆ ಅಂತ ಆಗ್ತಾ ಇಲ್ಲ. ಸೊ ನೀವು ಆ ಪರ್ಸನ್ಗೆ ಕೆಲವೊಂದಷ್ಟು ದಿನ ಒಂದು ಸಮಯ ಅಂತ ಕೊಟ್ಟರೆ, ಒಂದು ಸ್ಪ್ರಿ ಫ್ರೀ ಸ್ಪೇಸ್ ಅನ್ನುವಂಥದ್ದನ್ನ ಕೊಟ್ಟರೆ ಆ ಪರ್ಸನ್ಗೆ ಒಂದು ರಿಯಲೈಸೇಷನ್ ಅನ್ನುವಂಥದ್ದು ಆಗಿ ಅವರು ಮತ್ತೆ ನಿಮ್ಮ ಹತ್ರ ಬರುವಂಥ ಸಾಧ್ಯತೆ ಇರುತ್ತೆ. ಆದರೆ ನೀವು ಹೋಗಿ ಹೋಗಿ ಅವ್ರ ಬಗ್ಗೆ ತಿಳ್ಕೊಳ್ಳೋದು, ಅವ್ರು ಏನು ಮಾಡ್ತಿದ್ದಾರೆ ಅಂತ ನೋಡೋದು, ಈ ಥರ ಎಲ್ಲ ಮಾಡಿದಾಗ ಆ ಪರ್ಸನ್ಗೆ ರಿಲೇಷನ್ಶಿಪ್ಪಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನುವಂಥದ್ದು ಸಿಗದೇನೆ ನಿಮ್ಮಿಂದ ದೂರ ಆಗುವಂತಹ ಸಾಧ್ಯತೆ ಇರುತ್ತೆ. ಆ್ಯಂಡ್ ಆ ಪರ್ಸನ್ ಕೂಡ ನಿಮ್ಮ ಜೊತೆ ಸ್ಯಾಟಿಸ್ಫ್ಯಾಕ್ಷನ್ ಇಂದ ಇರಬೇಕು ಅಂತ ಅಂದರೆ, ಅವರು ಖುಷಿಯಾಗಿ ನಿಮ್ಮ ಹತ್ರ ಇರಬೇಕು ಅಂತ ಅಂದರೆ, ಅವ್ರನ್ನ ಕ್ರಿಟಿಸೈಸ್ ಮಾಡ್ತಿರಲ್ಲ, ನೀನು ಹಾಗೆ, ನೀನು ಹೀಗೆ, ನೀನು ಯಾಕೆ ಕಾಲ್ ಮಾಡಲ್ಲ, ನೀನು ಯಾಕೆ ಮೆಸೇಜ್ ಮಾಡಲ್ಲ ಅಂತ ಕ್ವಶನ್ ಕ್ವಶನ್ ಮಾಡಿ ಆಮೇಲೆ ಆ ಪರ್ಸನ್ಗೆ ನೀವೇ ಏನೋ ಡೌಟ್ ತರಿಸೋ ಥರ, ಅಂದರೆ ನೀನು ಯಾರ ಜೊತೆನೋ ಮಾತಾಡ್ತಿದ್ದೆ, ನೀನು ಎಲ್ಲೋ ಹೋಗಿದ್ದೆ, ನಿನಗೆ ನಾನು ಇಂಪಾರ್ಟೆಂಟ್ ಅಲ್ಲ, ನಾನು ನಿನಗೆ ಪ್ರಿಯಾರಿಟಿ ಅಲ್ಲ, ಈ ಥರ ನೀವು ಅವ್ರ ಬಗ್ಗೆ ಹೇಳಿ ಹೇಳಿ ಅವ್ರಿಗೆ ಇಲ್ಲದೇ ಇರೋ ಭಾವನೆನ ನೀವೇ ಹಾಕಿ ನೀವೇ ಈ ಒಂದು ರಿಲೇಷನ್ಶಿಪ್ನ ಪ್ರಾಬ್ಲಮ್ಗೆ ತೊಗೊಂಡು ಹೋಗ್ತಾ ಇದ್ದೀರಾ. ಸೊ ಇಲ್ಲಿ ಒಂದು ಮೆಸೇಜ್ ಏನು ಹೇಳಬೇಕು ಅಂತ ಅಂದರೆ, ಆ ಪರ್ಸನ್ಗೆ ಕೆಲವೊಂದಷ್ಟು ದಿನ ಅವ್ರದ್ದೇ ಆದಂಥ ಒಂದು ಫ್ರೀ ಸ್ಪೇಸ್ ಬೇಕು. ಓಕೆ, ಅವರು ಲೋನ್ಲಿ ಆಗಿರಬೇಕು, ಅವ್ರಿಗೆ ಒಂದು ಇಂಡಿಪೆಂಡೆನ್ಸಿ ಬೇಕು, ಅವ್ರಿಗೆ ಯಾವ ಒಂದು ರೆಸ್ಪಾನ್ಸಿಬಿಲಿಟೀಸ್ ಈಗ ಬೇಡ, ಅವ್ರಿಗೆ ಯಾವ ಒಂದು ಜಂಜಾಟ ಕೂಡ ಈಗ ಬೇಡ. ಸೊ ಆ ಒಂದು ಫ್ರೀ ಸ್ಪೇಸ್ನ ನೀವು ಕೊಟ್ಟರೆ ಅವ್ರಿಗೆ ಒಂದು ರಿಯಲೈಸೇಷನ್ ಅನ್ನುವಂಥದ್ದಾಗುತ್ತೆ. ಆವಾಗ ಈ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿ ಒಂದು ಡಿಸಿಷನ್ ಅನ್ನುವಂಥದ್ದನ್ನು ತೊಗೊಂಡು ನಿಮ್ಮ ಹತ್ರ ಕ್ಲಾರಿಟಿಯಿಂದ ಬರ್ತಾರೆ. ಈಗ ಏನು ಕನ್ಫ್ಯೂಷನ್ ಅನ್ನುವಂಥದ್ದಿದೆ, ಆ ಒಂದು ಕನ್ಫ್ಯೂಷನಿಂದ ಹೊರಗಡೆ ಬಂದು ಈ ಪರ್ಸನ್ ನಿಮಗೆ ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಇದಾಗಿತ್ತು ಇವತ್ತಿನ ರೀಡಿಂಗ್. ನಿಮ್ಗೇನಾದರೂ resonate ಆಗಿದ್ರೆ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.